ನಮಸ್ಕಾರಗಳು. ಕನ್ನಡ ಕೊರಳು ಪರಿಸರ ಸಂರಕ್ಷಣೆ ಪ್ರಬಂಧ. ಪರಿಸರ ಎಂದರೆ ನಮ್ಮ ಸುತ್ತಲೂ ಇರುವಂತಹ ನೈಸರ್ಗಿಕ ವಾತಾವರಣ. ಈ ಪರಿಸರದಲ್ಲಿ ವನ್ಯಜೀವಿಗಳು, ವನಸ್ಪತಿಗಳು, ನದಿಗಳು, ಪರ್ವತಗಳು, ಮನುಷ್ಯರು ಸೇರಿ ಎಲ್ಲ ಸಹಜವಾಗಿ ಕಂಡುಬರುವ ವಸ್ತುಗಳು ಸೇರಿವೆ. ಪ್ರಕೃತಿಯ ಎಲ್ಲ ಅಂಶಗಳು ಪರಸ್ಪರ ಅವಲಂಬಿತವಾಗಿದೆ. ಆದರೆ ಇತ್ತೀಚೆಗಿನ ಕಾರ್ಖಾನೆ ಯುಗದ ನಂತರ ಮನುಷ್ಯನ ಸ್ವಾರ್ಥದ ಪರಿಣಾಮವಾಗಿ ಪರಿಸರದ ಹಾನಿ ನಡೆಯುತ್ತಿದೆ. ಈ ಹಾನಿಯಿಂದ ನಾವೇ ನಷ್ಟ ಅನುಭವಿಸುತ್ತಿದ್ದೇವೆ. ಆದ್ದರಿಂದ ಪರಿಸರ ಸಂರಕ್ಷಣೆ ಇಂದು ಅತ್ಯಂತ ಅಗತ್ಯವಾಗಿದೆ. ಪರಿಸರದ ಹಾನಿಗೆ ಕಾರಣಗಳು. ಪರಿಸರದ ಹಾನಿಗೆ ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಪ್ರಮುಖವಾದುದು ಆಧುನಿಕ ಉದ್ದಿಮೆಗಳು. ಕಾರ್ಖಾನೆಗಳಿಂದ ಹರಿಯುವ ಕೆಮಿಕಲ್ ರಸ, ಹೊಗೆ, ಅತಿಯಾದ ಶಬ್ದದಿಂದ ಪರಿಸರ ಮಲಿನವಾಗುತ್ತಿದೆ. ಮರಳು ಮತ್ತು ಮರಗಳ ಕಡಿಯುವಿಕೆ, ಅತಿಯಾದ ಅರಣ್ಯ ನಾಶದಿಂದ ಜೀವವೈವಿಧ್ಯ ನಾಶವಾಗುತ್ತಿದೆ. ಪ್ಲಾಸ್ಟಿಕ್ ಬಳಕೆ. ಒಮ್ಮೆ ಬಳಸುವ ಪ್ಲಾಸ್ಟಿಕ್ ಸರಿಯಾದ ರೀತಿ ವಿಲೀನವಾಗದಿರುವ ಕಾರಣ ಮಣ್ಣಿಗೆ ಹಾಗೂ ಜಲಜೀವಿಗಳಿಗೆ ಹಾನಿಯುಂಟಾಗುತ್ತಿದೆ. ವಾಹನಗಳಿಂದ ಉಂಟಾಗುವ ಮಾಲಿನ್ಯ. ವಾಹನಗಳಿಂದ ಹೊರಡುವ ಕಾರ್ಬನ್ ಮಾಲಿನ್ಯವು ವಾಯು ಮಾಲಿನ್ಯಕ್ಕೆ ಕಾರಣವಾಗುತ್ತಿದೆ. ಜನಸಂಖ್ಯಾ ಸ್ಫೋಟ. ಜನಸಂಖ್ಯೆಯ ಹೆಚ್ಚಳದಿಂದ ಸೌಕರ್ಯಗಳ ಮೇಲೆ ಒತ್ತಡ ಹೆಚ್ಚಿ ನೈಸರ್ಗಿಕ ಸಂಪತ್ತಿನ ದುರ್ಬಳಕೆ ನಡೆಯುತ್ತಿದೆ. ಪರಿಸರ ಸಂರಕ್ಷಣೆ ಹೇಗೆ ಮಾಡಬೇಕು? ಪರಿಸರವನ್ನು ಸಂರಕ್ಷಿಸಲು ಪ್ರತಿ ವ್ಯಕ್ತಿಯು ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕು. ಈ ಕೆಳಗಿನ ಕ್ರಮಗಳನ್ನು ನಾವು ತೆಗೆದುಕೊಳ್ಳಬಹುದು. ಮರ ನೆಡುವುದು. ಪ್ರತಿಯೊಬ್ಬರೂ ವರ್ಷಕ್ಕೆ ಕನಿಷ್ಠ ಒಂದು ಮರ ನೆಡಬೇಕು. ಅರಣ್ಯ ವಲಯವನ್ನು ವಿಸ್ತರಿಸಬೇಕು. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು. ಪುನರ್ಬಳಕೆಯ ಪ್ಲಾಸ್ಟಿಕ್ ಅಥವಾ ಬಟ್ಟೆ ಚೀಲಗಳ ಬಳಕೆ ಮಾಡಬೇಕು. ಜಲ ಸಂಗ್ರಹ. ಮಳೆ ನೀರು ಸಂಗ್ರಹಿಸಿ ನೀರಿನ ವ್ಯರ್ಥವನ್ನು ತಪ್ಪಿಸಬೇಕು. ವಿದ್ಯುತ್ ಉಳಿತಾಯ. ಅನಾವಶ್ಯಕವಾಗಿ ವಿದ್ಯುತ್ ಉಪಯೋಗಿಸುವುದನ್ನು ತಪ್ಪಿಸಬೇಕು. ಜನಜಾಗೃತಿ. ಶಾಲೆಗಳಲ್ಲಿಯೂ ಸಮಾಜದಲ್ಲಿಯೂ ಪರಿಸರ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸಬೇಕು. ಕಸದ ಸರಿಯಾದ ವಿಲೇವಾರಿ. ಇಳಿಜಾರಿನಲ್ಲಿ ಕಸ ಹಾಕದೆ ಪುನಃ ಬಳಕೆಗೆ ಒಳಪಡಿಸಬೇಕು. ಸರ್ಕಾರದ ಭೂಮಿಕೆ. ಪರಿಸರ ಸಂರಕ್ಷಣೆಗಾಗಿ ಸರ್ಕಾರವು ಹಲವು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿವೆ. ಕೆಲವು ಪ್ರಮುಖ ಯೋಜನೆಗಳು: ಸ್ವಚ್ಛ ಭಾರತ್ ಅಭಿಯಾನ, ಜಲಶಕ್ತಿ ಅಭಿಯಾನ, ವನ ಮಹೋತ್ಸವ, ಪ್ಲಾಸ್ಟಿಕ್ ಬ್ಯಾನ್ ನೀತಿ, ಅರಣ್ಯ ಕಾಯ್ದೆಗಳು. ಇವುಗಳ ಪರಿಣಾಮಕಾರಿಯಾಗಿ ಕೆಲವೊಂದು ಪ್ಲಾಸ್ಟಿಕ್ ಉತ್ಪನ್ನಗಳು ನಿಷೇಧವಾಗಿದೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಶುದ್ಧತೆ ಕುರಿತು ಗಮನ ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳ ಪಾತ್ರ. ವಿದ್ಯಾರ್ಥಿಗಳು ಇಂದಿನ ಸಮಾಜದ ಭವಿಷ್ಯ. ಅವರು ಪರಿಸರದ ಬಗ್ಗೆ ಅರಿವು ಮೂಡಿಸಿಕೊಂಡು ಇತರರಿಗೂ ಅದನ್ನು ತಲುಪಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಪರಿಸರ ದಿನಾಚರಣೆಗಳನ್ನು ಆಚರಿಸುವ ಮೂಲಕ ಪರಿಸರದ ಮಹತ್ವವನ್ನು ಅರ್ಥ ಮಾಡಿಸಬಹುದು. ಪರಿಸರ ಸ್ನೇಹಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬಹುದು. ಸಮಾಪನ. ಪರಿಸರ ಮತ್ತು ಪ್ರಕೃತಿ ನಮಗೆ ದೇವರಿಂದ ದೊರೆತ ಅಮೂಲ್ಯ ಕೊಡುಗೆ. ಅದನ್ನು ನಾಶ ಮಾಡುವುದು ನಮ್ಮ ಮುಂದಿನ ತಲೆಮಾರಿಗೆ ಅಪಾಯಕಾರಿಯಾಗಿದೆ. ಅದಕ್ಕಾಗಿ ನಾವು ಈ ಕ್ಷಣದಿಂದಲೇ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು. ಪರಿಸರ ಉಳಿದರೆ ಭವಿಷ್ಯ ಇರುತ್ತದೆ ಎಂಬ ನಂಬಿಕೆಯಿಂದ ನಾವು ಪರಿಸರ ಸಂರಕ್ಷಣೆಗೆ ಶ್ರಮಿಸೋಣ. ಹಸಿರು ಪ್ರಕೃತಿಯ ಕಾವಲುಗಾರರಾಗೋಣ. ಈ ಪ್ರಬಂಧ ಶಾಲಾ ಕಾಲೇಜುಗಳಲ್ಲಿ ಅಭ್ಯಾಸಕ್ಕಾಗಿ ಹಾಗೂ ಕೇಳುಗರಿಗಾಗಿ ಕೊಡಲಾಗಿದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಕತೆ, ಕವನ, ಪ್ರಬಂಧ, ಭಾಷಣ, ಸಾಮಾನ್ಯ ಜ್ಞಾನ, ಒಗಟುಗಳು ಹೀಗೆ ಹಲವಾರು ಕನ್ನಡದ ಬೇರೆ ಬೇರೆ ವಿಷಯಗಳಿಗಾಗಿ ಭೇಟಿ ಕೊಡಿ ಕನ್ನಡ ಕೊರಳು.